ಚಿಂತಾಮಣಿಯಲ್ಲಿ ವಿವಾದಿತ ಅಂಬೇಡ್ಕರ್ ಪುತ್ಥಳಿ ನಾಪತ್ತೆ, ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಅಂಬೇಡ್ಕರ್ ಪುತ್ಥಳಿ ತೆರವುಗೊಳಿಸಿರುವ ತಾಲೂಕು ಆಡಳಿತದ ವಿರುದ್ಧ ನಾಳೆ ಬಂದ್ಗೆ ಕರೆ. ದಲಿತ ಪರ ಸಂಘಟನೆಗಳು ಮಾಡುತ್ತಿರುವ ಬಂದ್ ಬಿಜೆಪಿ ಪಕ್ಷ ಸಂಪೂರ್ಣ ಬೆಂಬಲ ಎಂದ ದೇವನಹಳ್ಳಿ ಗೋಪಿ. Chintamani ನಗರದ ವಿವಾದಿತ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಪ್ರತಿಷ್ಠಾಪಿಸಿದ್ದ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ರಾತ್ರೋರಾತ್ರಿ ತಾಲೂಕು ಆಡಳಿತ ತೆರವುಗೊಳಿಸಿರುವ ಘಟನೆ ನಡೆದಿದೆ. ಕಳೆದ 8 ತಿಂಗಳಿನಿಂದ ಅಂಬೇಡ್ಕರ್ ಪ್ರತಿಮೆಗೆ ಕೊಳಕು ಬಟ್ಟೆಯನ್ನ ಸುತ್ತಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವುದನ್ನ ಖಂಡಿಸಿ ಹಾಗೂ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಕಲ್ಪಿಸುವಂತೆ ಕಳೆದ ಹಲವು ತಿಂಗಳಿನಿಂದ ದಲಿತ ಪರ ಸಂಘಟನೆಗಳಿಂದ ಹಲವು ರೀತಿಯ ಪ್ರತಿಭಟನೆಗಳನ್ನ ಮಾಡುತ್ತಾ ಬರುತ್ತಿದ್ದು, ಈ ದಿನ ಬೆಳಗಿನ ಜಾವ ಅಂಬೇಡ್ಕರ್ ಪುತ್ಥಳಿಯನ್ನ ತಾಲೂಕು ಆಡಳಿತ ತೆರವುಗೊಳಿಸಿದ್ದು, ಅಧಿಕಾರಿಗಳ ವಿರುದ್ಧ ದಲಿತ ಪರ ಸಂಘಟನೆಗಳು ರೊಚ್ಚಿಗೆದ್ದು ಮೇ 22ರಂದು ಚಿಂತಾಮಣಿಯನ್ನ ಬಂದ್ ಮಾಡಲು ನಿರ್ಧರಿಸಿದ್ದು, ಈ ಬಂದ್ಗೆ ಬಿಜೆಪಿ ಪಕ್ಷ ಸಂಪೂರ್ಣ ಬೆಂಬಲ ಸೂಚಿಸುತ್ತದೆ ಎಂದು ದೇವನಹಳ್ಳಿ ಗೋಪಿ ಹೇಳಿದ್ದಾರೆ.
ನನ್ನಿಂದ ಬಸ್ ಚಾರ್ಜ್ ಕೊಡ್ತಾ ಇದ್ದೀನಿ, ನಾನು ಬಸ್ ಬಿಟ್ಟಿದ್ದೀನಿ, ನನ್ನಿಂದಾನೇ ಅವ್ರು ಮನೆಗೆ ಹೋಗ್ತಾರೆ ಅನ್ನೋದು ತಪ್ಪು. ನಾನೇ 3,000 ಕೊಟ್ಟಿದ್ದೀನಿ, ನನ್ನಿಂದಾನೇ ಉದ್ಯೋಗ ಬಂದ್ಬಿಡ್ತದೆ, ಉದ್ಯೋಗ ಇಲ್ದಿರ ನಿರುದ್ಯೋಗಿ ಅನ್ನೋದು ತಪ್ಪು. ಇವತ್ತು ಇಂಡಸ್ಟ್ರಿಯಲ್ ಏರಿಯಾಗಳು, ಬೆಂಗಳೂರು ಸುತ್ತಮುತ್ತ ಇರೋ ಇಂಡಸ್ಟ್ರಿಯಲ್ ಏರಿಯಾಗಳು, ಫ್ಯಾಕ್ಟ್ರಿಗಳಲ್ಲಿ ಕೋಟ್ಯಾಂತರ ಜನಕ್ಕೆ ಕೆಲಸಗಳಿದ್ದಾವೆ. ಆ ಕೆಲಸಗಳು ಭರ್ತಿ ಮಾಡುವಂಥ ಕೆಲಸ ಮಾಡಿ. ಎಷ್ಟು ಫ್ಯಾಕ್ಟ್ರಿಗೆ ಇಂಡಸ್ಟ್ರಿಯಲ್ಲಿ ರೈತರದ್ದು ಕದ್ಕೊಂಡು ಜಮೀನು ಕೊಟ್ಟಿದ್ದೀರಲ್ಲ, ಆ ಫ್ಯಾಕ್ಟ್ರಿಗಳನ್ನ ತರ್ಸಂಗ್ ಮಾಡಿ. ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ 10% ಇಂಡಸ್ಟ್ರಿಯಲ್ ಏರಿಯಾ ಬಂದಿಲ್ಲ, ಇನ್ನೊಂದು ಇಂಡಸ್ಟ್ರಿಯಲ್ ಏರಿಯಾ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಉದ್ಯೋಗಗಳು ಕಲ್ಪಿಸಿ ಇವ್ರಿಗೆ ಉದ್ಯೋಗಗಳು ಕೊಟ್ಟರೆ ಅವ್ರ ಮನೆಗೆ 2,000 ಅಲ್ಲ, ಅವ್ನು 30,000 ತಿಂಗಳಿಗೆ ಎತ್ಕೊಂಡು ಹೋಗ್ತಾನೆ ಉದ್ಯೋಗ. ನೀನು 2,000ದಿಂದ ಜೀವನ ಮಾಡು.
ನಾಳೆ ಬಂದ್ಗೆ ನಿಮ್ಮ
ಪಕ್ಷದಿಂದ ನಮ್ಮನ್ನಿಂದ ಎಲ್ಲ ಬೆಂಬಲ ಇದೆ, ನಾವು ಭಾಗವಹಿಸ್ತೀವಿ. ಸರ್, ಗೌರವ ಇರೋನೇ ಮೊದಲು ಇಲ್ಲಿನ ಪ್ರಜೆ. ದೇಶ ಅನ್ನೋದು ಎಲ್ರಿಗೂ, ಸಂವಿಧಾನ ಗೌರವಿಸ್ಬೇಕು, ದೇಶನ ಗೌರವಿಸ್ಬೇಕು ನಾವು. ಅಂಥದ್ರಲ್ಲಿ ಆ ಸಂವಿಧಾನದಲ್ಲಿ ಬಂದು ಆ ರೀತಿ ಮಾತಾಡೋದು ಅವ್ರಿಗೆ ಯೋಗ್ಯತೆ ಅಲ್ಲ. ಅದು ಒಂದು ದೇಶಕ್ಕೆ ಕೊಡೋ ಗೌರವ ಅಲ್ಲ. ಈ ದೇಶದಲ್ಲಿ ನೆಲದಲ್ಲಿ ಹುಟ್ಟಿ ಗೌರವ ಅನ್ನೋದನ್ನ ಅವನು ಋಣ ತೀರ್ಸ್ಕೊಬೇಕದು. ಅದು ತಪ್ಪು ಮಾಡಿದಾನೆ, ಆ ಥರ ಮಾಡಿಕೊಡು.